ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ನಾನಿವತ್ತು ಹೇಳೋಕೆ ಹೊರಟಿರೋ ವಿಷಯ ಏನಂತಂದರೆ, ತುಂಬ ಜನ ಕೇಳ್ತಿದ್ರು, ಮೇಡಮ್ ಇದು ನೀವು ಗ್ಲೋಯಿಂಗ್ ಸ್ಕಿನ್ ಆಯಿಲ್ನ ತೋರಿಸಿದ್ದೀರಲ್ಲ, ಅದನ್ನು ನೈಟ್ಗೂ ನೈಟು ಹಚ್ಬೋದಾ ಫುಲ್ ನೈಟು ಅಂತ. ನಾನು ಹೇಳೋದೇನೆಂದರೆ, ಫುಲ್ ನೈಟ್ ಹಚ್ಚಿದ್ರೆ ಕೆಲವರಿಗೆ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಅದೇನೂ ಕೆಮಿಕಲ್ ಏನಿಲ್ಲ, ಬಟ್ ಇರಿಟೇಷನ್ ಆಗೋದು, ಮಲಗಿರ್ತೀವಿ ದಿಂಬದ ಮೇಲೆ ಹಾಕೋದು, ಬ ಡ್ರೆಸ್ಸಿಗೆ ಹತ್ತೋದು, ಆ ಥರ ಎಲ್ಲ ಇರುತ್ತೆ. ಯಾಕಂದರೆ ಸ್ವಲ್ಪ ಕಲರ್ ಚೇಂಜ್ ಇರುತ್ತಲ್ಲ, ಅದಕ್ಕೋಸ್ಕರ. ಅಂಥವರಿಗೆ ನಾನೊಂದು ರೆಮಿಡಿ ತೊಗೊಂಡು ಬಂದೀನಿ. ನೈಟ್ ಅಪ್ಲೈ ಮಾಡಿಕೊಂಡು ನೈಟ್ ಕ್ರೀಮಾಗಿ ಯೂಸ್ ಮಾಡ್ಬೋದಾದಂಥ ರೆಮಿಡಿನ ತೊಗೊಂಡು ಬಂದೀನಿ. ತುಂಬಾ ಸುಲಭ. ಅದೇನಂತ ಹೇಳಿದರೆ, ನಾವು
ಎಲ್ಲ ಕಡೆ ವೈರಲ್ ಆಗಿರುವಂಥ ಖುಷ್ಬು ಆಯಿಲ್ ಮಾಡ್ಕೊಂಡಿದ್ವಲ್ಲ, ಫೇಸ್ ಗ್ಲೋಯಿಂಗ್ ಸ್ಕಿನ್ ಆಯಿಲ್ನ, ಅದೇ ಆಯಿಲಲ್ಲಿ ನೈಟ್ ಕ್ರೀಮು ಕೂಡ ಮಾಡ್ಕೊಳ್ಬೋದು. ಅದನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿಯಾಗಿದೆ. ಈ ಕ್ರೀಮ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳಿದರೆ, ಆಯಿಲ್ನ ಹಚ್ಕೊಂಡು ಅರ್ಧ ಗಂಟೆ ಬಿಟ್ಟು ಮುಖ ತೊಳ್ಕೊಂಡು ನಂತರ
ನೀವು ನೈಟ್ ಮಲಗೋ ಟೈಮಿಗೆ ಬರೀ ತಣ್ಣೀರಿನಿಂದ ಮುಖ ತೊಳ್ಕೊಂಡು ನಾನು ಇವತ್ತು ತೋರಿಸುವಂಥ ಕ್ರೀಮ್ನ ಅಪ್ಲೈ ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಅಷ್ಟೊತ್ತಿಗೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಯಾಕಂದರೆ ಇದು ನಾನು ಹದಿನೈದು ದಿವಸ ಟೈಮ್ ತಗೊಂಡು ನಾನು ಕೂಡ ಹಚ್ಚಿ ನನಗೆ ಚೆನ್ನಾಗಿ ಅನಿಸಿದೆ ಅಂದಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇಷ್ಟು ದಿವಸ ಆಯಿತು ಅದನ್ನ ತೋರಿಸೋದಕ್ಕೆ. ನಾನಿವತ್ತು ಶೇರ್ ಮಾಡ್ಕೊಬೇಕು ಅಂದ್ಕೊಂಡೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ವರ್ಕ್ ಆಗಿದೆ, ಅದಕ್ಕೋಸ್ಕರ ಬನ್ನಿ ಅದನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನೋಡ್ಕೊಂಡು ಬರೋಣ. ತುಂಬ ಈಸಿ ಇದೆ. ನಾವು ಏನು ಆಯಿಲ್ ಮಾಡಿದ್ವು ಆ ಆಯಿಲು, ಆಲೋವೆರಾ ಜೆಲ್ ಇದ್ದರೆ ಸಾಕು, ಎರಡು ಐಟಮ್ ಇದ್ದರೆ ಸಾಕು. ನೋಡಿ, ಈ ಆಯಿಲು ನಾನು ಇದ್ರ ಫುಲ್ ಮಾಡ್ಕೊಂಡಿದ್ದೆ, ನಾನು ಮಾಡುವಾಗಲೇ ನಿಮಗೆ ತೋರಿಸಿದ್ದೆ. ಇವಾಗ ಇಷ್ಟು ಖಾಲಿಯಾಗಿದೆ ನೋಡಿ. ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ಗಟ್ಟಿಯಾಗಿದೆ. ಅದ್ರ ಜೊತೆಗೆ ಆಲೋವೆರಾ ಜೆಲ್ಲು, ನಿಮ್ಮ ನಿಮ್ಮ ಹತ್ರ ಯಾವ್ದು ಆಲೋವೆರಾ ಜೆಲ್ ಇದೆ ಅದು ಎರಡೇ ಸಾಕು, ಬೇರೆ ಏನು ಬೇಡ ಇದ್ರ ಜೊತೆಗೆ. ಬನ್ನಿ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿರೋಂಥ ಆಯಿಲು, ಇದು ಗಟ್ಟಿಯಾಗಿದೆ, ಫ್ರಿಡ್ಜಲ್ಲಿ ಇಟ್ಟಿದ್ದು ಅದಕ್ಕೋಸ್ಕರ ಗಟ್ಟಿಯಾಗಿದೆ, ತೊಂದರೆ ಇಲ್ಲ.
ಹಾಗೆ ಯಾವುದಾದ್ರೂ ಕ್ರೀಮ್ ಡಬ್ಬ ಇದ್ದರೆ ಸಾಕಾಗುತ್ತೆ. ಕ್ರೀಮು ಅಥವಾ ಪೌಡ್ರು ಡಬ್ಬ ಖಾಲಿಯಾಗಿದ್ದರೆ ಈ ಥರ ಎತ್ತಿಟ್ಕೊಳ್ಳಿ. ನನ್ನ ಹತ್ರ ಒಂದು ಡಬ್ಬ ಇತ್ತು,
ತೊಳೆದು ಎತ್ತಿಟ್ಕೊಂಡಿದ್ದೀನಿ, ಖಾಲಿಯಾಗಿತ್ತು ಹಾಗಾಗಿ. ಆಮೇಲೆ ಆಲೋವೆರಾ ಜೆಲ್ಲು, ನಿಮ್ಮ ಮನೆಯಲ್ಲಿ ಯಾವ್ದು ಆಲೋವೆರಾ ಜೆಲ್ ಇದೆ ಅದನ್ನೇ ಹಾಕ್ಕೊಳ್ಳಿ, ತೊಂದರೆ ಇಲ್ಲ.
ಮನೆಯಲ್ಲಿ ಗಿಡಗಳಿದ್ದರೆ ಗಿಡಗಳಿಂದನೂ ತಗೊಂಡು ಹಾಕೊಬೋದು, ಆದರೆ ಜಾಸ್ತಿ ದಿವಸ ಬಾಳಿಕೆ ಬರಲ್ಲ, ತುಂಬ ದಿವಸ ಇಡೋದಕ್ಕಾಗಲ್ಲ. ಹಾಗಾಗಿ ರೆಡಿಮೇಡ್ ತೊಗೊಂಡ್ರೇ ಒಳ್ಳೆಯದು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನ್ ಆದರೆ ಸಾಕಾಗುತ್ತೆ, ಜಾಸ್ತಿ ಬೇಡ. ಸ್ವಲ್ಪ ಸ್ವಲ್ಪನೇ ಮಾಡಿ ಇಟ್ಕೊಳ್ಬೋದು, ತುಂಬ ಜಾಸ್ತಿ ಮಾಡಿ ಇಟ್ಕೊಳೋದಕ್ಕಿಂತ ಸ್ವಲ್ಪ ಸ್ವಲ್ಪನೇ ಮಾಡಿ ಯೂಸ್ ಮಾಡ್ಬೋದು. ಆಯಿಲ್ನ ನೋಡಿ ಗಟ್ಟಿಯಾಗಿದೆ. ಆಯಿಲ್ನ ಸ್ವಲ್ಪ ಬಿಸಿ ನೀರಿಗೆ ಇಟ್ಬಿಟ್ಟು ಕರಗಿಸ್ಕೊಂಡು ಬರ್ತೀನಿ. ಕರಗಿಸ್ಕೊಂಡು ಬಂದೆ ನೋಡಿ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಾವೇ ರೆಡಿ ಮಾಡಿರುವಂಥ ಆಯಿಲ್ ಇದು. ಆಲ್ರೆಡಿ ಈ ಆಯಿಲ್ನ ತುಂಬ ಜನ ರೆಡಿ ಮಾಡಿ ಇಟ್ಕೊಂಡಿರ್ತೀರ. ರೆಡಿ ಮಾಡಿಲ್ಲ ಅಂದರೂ ತುಂಬ ಜನ ಆರ್ಡ್ರ್ ಕೂಡ ಮಾಡ್ತಾಯಿದ್ದಾರೆ. ನಾನೇನು ಸೇಲ್ ಮಾಡ್ತಾಯಿಲ್ಲ, ಸೇಲ್ ಮಾಡೋರು ಮಾಡ್ತಾಯಿದ್ದಾರೆ. ನೀವು ಆ ಮನೆಯಲ್ಲೇ ಮಾಡ್ಕೊಳ್ಬೋದು, ಯಾಕಂದರೆ ನಿಮ್ಮ ಹತ್ರನೇ ಇರುವಂಥ ವಸ್ತುಗಳನ್ನೇ ಬಳಸಿ ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಯಾವ ರೀತಿ ಮಾಡೋದು ಗೊತ್ತಿಲ್ಲ ಅನ್ನೋರು ನಂದೊಂದು ವಿಡಿಯೋ ಇದೆ, ನೋಡಿಬಿಟ್ಟು ರೆಡಿ ಮಾಡ್ಕೊಳ್ಳಿ ಯಾವ ರೀತಿ ಮಾಡ್ಕೊಳೋದು ಅಂದ್ಬಿಟ್ಟು.
ತುಂಬಾ ಚೆನ್ನಾಗಿದೆ. ಎರಡೂ ರೆಮಿಡಿ ಕೂಡ ತುಂಬಾ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿ ವರ್ಕ್ ಆಗಿದೆ. ನಾನು ಕೂಡ ಮೊದಲು ಮಾಡಿದಂಥ ವೀಡಿಯೋನೂ ಕೂಡ ಚೆನ್ನಾಗಿ ಓಡ್ತಾ ಇದೆ, ಚೆನ್ನಾಗಿ ವರ್ಕು ಕೂಡ ಆಗಿದೆ, ಯಾವುದೇ ರೀತಿ ಸುಳ್ಳಿಲ್ಲ. ಯೂಸ್ ಮಾಡಿ ನೋಡಿ. ತುಂಬ ಜನ ಬ್ಯಾಡ್ ಕಮೆಂಟು ಹಾಕೋರಿದ್ದಾರೆ, ತುಂಬ ಜನ ಒಳ್ಳೆ ಕಮೆಂಟು ಹಾಕೋರಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಮನಸ್ಥಿತಿಗೆ ತಕ್ಕನಾಗಿ ಮಾತಾಡ್ತಾರೆ, ಏನಾದರೂ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎರಡನ್ನೂ ಚೆನ್ನಾಗಿ ಬೀಟ್ ಮಾಡಬೇಕು. ಇದು ಒಂದು ಒಳ್ಳೆ ಕ್ರೀಮ್ ಥರ ರೆಡಿಯಾಗೋದಕ್ಕೆ ಒಂದು ಏಳರಿಂದ ಎಂಟು ನಿಮಿಷನಾದರೂ ಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಬೀಟ್ ಮಾಡಬೇಕು. ಸ್ಪೂನಲ್ಲಿ ಚೆನ್ನಾಗಿ ಬೀಟ್ ಮಾಡೋಕ್ಕಾಗಲ್ಲ ಅಂದರೆ ನೀವು ಯಾವುದಾದ್ರೂ ಐಸ್ ಕ್ಯಾಂಡಿ ಕಡ್ಡಿ ಇರುತ್ತಲ್ವ, ಅದರಿಂದನೂ ಕೂಡ ಬೀಟ್ ಮಾಡ್ಕೊಳ್ಬೋದು. ಅಂದರೆ ಕ್ಯಾಂಡಿ ತಿಂದ್ಬಿಟ್ಟು ಬಿಸಾಕಿರೋ ಅಂಥದ್ದಲ್ಲ, ಮನೆಯಲ್ಲಿ ಯಾರಾದ್ರು ತಂದು ಇಟ್ಕೊಂಡಿದ್ರೆ ರೆಡಿ ಮಾಡೋದಕ್ಕೆ ಅಂಥದ್ರಲ್ಲಿ ನೀಟಾಗಿ ಬೀಟ್ ಮಾಡ್ಕೊಳ್ಬೋದು. ನೋಡಿ, ಇವಾಗ ಒಂದು ಒಳ್ಳೆ ಕ್ರೀಮ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಯಾರು ಕೂಡ ಹೇಳಲ್ಲ ಇದನ್ನ ನಾವು ಮನೆಯಲ್ಲೇ ರೆಡಿ ಮಾಡಿರೋದು ಅಂದ್ಬಿಟ್ಟು, ಅಷ್ಟು ಚೆನ್ನಾಗಿದೆ. ಒಳ್ಳೆ ಸ್ಟ್ರಕ್ಚರ್ ಇದೆ. ನೋಡಿ, ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂದರೆ ಒಳ್ಳೆ ಶೈನಿಂಗ್ ಕೂಡ ಬರುತ್ತೆ. ನೋಡಿ ಯಾವ ರೀತಿ ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಈ ರೀತಿ ಒಳ್ಳೆ ಸ್ಟ್ರಕ್ಚರಲ್ಲಿ ಈ ರೀತಿ ಇದೆ. ಯಾರೂ ನಂಬಲ್ಲ ನಾವು ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ ಅಂದರೆ ಅಷ್ಟು ಚೆನ್ನಾಗಿದೆ. ನೋಡಿ, ಒಳ್ಳೆ ಕ್ರೀಮ್ ಸ್ಟ್ರಕ್ಚರ್ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಇಷ್ಟಾದರೆ ಸಾಕಾಗುತ್ತೆ. ಈ ಕ್ರೀಮ್ನ ಮುಖಕ್ಕೆ ಮಾತ್ರ ಅಲ್ಲದೆ ಇಡೀ ಬಾಡಿಗೂ ಕೂಡ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಶೈನಿಂಗ್ ಕೂಡ ಆಗುತ್ತೆ ಬಾಡಿ. ಈ ಕ್ರೀಮ್ನ ನೀವು ಹತ್ತು ವರ್ಷದ ಮೇಲ್ಪಟ್ಟಂಥ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು. ತುಂಬ ಜನ ಕೇಳ್ತಾ ಇರ್ತೀರ, ಇದನ್ನೆಲ್ಲ ಮಕ್ಕಳಿಗೂ ಹಚ್ಬೋದಾ ಮೇಡಮ್ ಅಂತ. ಹತ್ತು ವರ್ಷದ ಮೇಲ್ಪಟ್ಟ ಅಂತ ಮಕ್ಕಳಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಹಚ್ಬೋದು. ಚಿಕ್ಕ ಮಕ್ಕಳಿಗೆ ಬೇಡ ಅಂದ್ಕೊತೀನಿ. ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಆದರೂ ಕೂಡ ಅಷ್ಟೊಂದು ಒಳ್ಳೆಯದಲ್ಲ, ಯಾಕೆ ಇವಾಗಲೇ ಮಕ್ಕಳಿಗೆ ಬೇಡ ಅಂತಷ್ಟೇ. ನಾನಿವಾಗ ಮುಖಕ್ಕೂ ಕೂಡ ಅಪ್ಲೈ ಮಾಡಿ ತೋರಿಸ್ತೀನಿ. ನೋಡಿ, ನಾನಿವಾಗ ಮುಖನ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ತಣ್ಣೀರಿಂದನೇ ಮುಖನ ತೊಳ್ಕೊಳ್ಳಿ. ಆದಷ್ಟು ಮುಖಕ್ಕೆ ತಣ್ಣೀರು ಯೂಸ್ ಮಾಡೋದು ಒಳ್ಳೆಯದು.
ಓಕೆ ಫ್ರೆಂಡ್ಸ್, ಮುಖ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಬನ್ನಿ ಯಾವ ರೀತಿ ಅಪ್ಲೈ ಮಾಡೋದಂತ ತೋರಿಸ್ತೀನಿ. ನೋಡಿ, ಇಷ್ಟು ಸಾಕು, ಇಷ್ಟೇ ಇಷ್ಟು ಸಾಕು, ತುಂಬ ಜಾಸ್ತಿ ಬೇಡ.
ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡಬೇಕು. ಒಂದೆರಡು ನಿಮಿಷನಾದರೂ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ತುಂಬಾ ಒಳ್ಳೆ ಗ್ಲೋ ಬರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ನೀವೇ ನಂಬಲ್ಲ. ನೀವು ಕೂಡ ಟ್ರೈ ಮಾಡಿ ಆಮೇಲೆ ಕಮೆಂಟ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ.
ಇದನ್ನ ಅಪ್ಲೈ ಮಾಡಿಕೊಂಡು ಇಡೀ ನೈಟೆಲ್ಲ ಬಿಟ್ಟು ಬೆಳಗ್ಗೆ ಎದ್ದು ಮುಖ ತೊಳ್ಕೊಳ್ಬೋದು. ನೀವು ಯಾವ್ದು ಯೂಸ್ ಮಾಡ್ತೀರಾ, ಸೋಪು ಅಥವಾ ಫೇಸ್ ವಾಶ್ ಯಾವ್ದು ಯೂಸ್ ಮಾಡ್ತೀರಾ ಅದನ್ನ ಹಾಕ್ಬಿಟ್ಟು ನೀಟಾಗಿ ಮುಖ ತೊಳ್ಕೊಬೋದು. ಚೆನ್ನಾಗಿ ಅಪ್ಲೈ ಮಾಡಿ ನಾನು. ಯಾವುದೇ ರೀತಿ ಪಿಗ್ಮೆಂಟೇಷನ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ, ಪಿಂಪಲ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಒಂದು ದಿವಸ ಎರಡು ದಿವಸ ಹಚ್ಚಿ, ಯಾಕಂದರೆ ಅದು ನನಗೆ ಅನುಭವ ಇದೆ, ನನಗೂ ಕೂಡ ತುಂಬ ಅನುಭವ ಇದೆ. ಒಂದು ದಿವಸ ಎರಡು ದಿವಸ ಹಚ್ಚೋದು ಮತ್ತೆ ಬಿಡೋದು, ಅಯ್ಯೋ ವರ್ಕ್ ಆಗಿಲ್ಲ ಅನ್ನೋದು ತುಂಬ ನನಗೂ ಅನುಭವ ಇದೆ. ಒಂದು ದಿವಸ ಎರಡು ದಿವಸ ಹಚ್ಚಬೇಡಿ. ನೋಡಿ, ಇಲ್ಲಿ ನನಗೆ ಪಿಂಪಲ್ ಆಗಿತ್ತು, ಇಲ್ಲಿ ಬರ್ತಾ ಬರ್ತಾ ಲೈಟ್ ಆಗ್ತಾಯಿದೆ ಪಿಂಪಲ್ಲು ಕಲೆಗಳೆಲ್ಲ. ಇಲ್ಲೂ ಕೂಡ ನೋಡಿ, ರೆಗ್ಯುಲರಾಗಿ ಹಚ್ಚಬೇಕು. ಒಂದು ದಿವಸ ಎರಡು ದಿವಸ ಹಚ್ಬಿಟ್ಟು ವರ್ಕ್ ಆಗಿಲ್ಲ ಅಂತಂದರೆ ಅರ್ಥ ಆಗಲ್ಲ. ತುಂಬ ಜನ ಕೇಳ್ತಾ ಇರ್ತಾರೆ, ಇದನ್ನ ನೈಟ್ ಹಚ್ಬೋದಾ, ಡೇ ಹಚ್ಬೋದಾ, ಹೆಂಗೆ ಹಚ್ಚೋದು, ಆಯಿಲ್ ಸ್ಕಿನ್ ಇರೋರು ಹಚ್ಬೋದಾ ಅಂತ. ನಾನು ಇವಾಗ ಹೇಳ್ತಾ ಇದ್ದೀನಿ, ಆಯಿಲ್ ಸ್ಕಿನ್ ಇರೋರು ಅರ್ಧ ಗಂಟೆ ಹಚ್ಬಿಟ್ಟು ಮುಖ ತೊಳ್ಕೊಂಡ್ರೆ ಒಳ್ಳೇದು. ಯಾಕಂದರೆ ತುಂಬ ಹೊತ್ತು ಬಿಟ್ಕೊಳ್ಳೋದ್ರಿಂದ, ಮೊದಲೇ ನಿಮ್ಮದು ಆಯಿಲ್ ಸ್ಕಿನ್ ಆಗಿರೋದ್ರಿಂದ ಅದು ಕೂಡ ಆಯಿಲ್ ಇರುತ್ತೆ, ಸ್ವಲ್ಪ ಜಾಸ್ತಿ ಅಲರ್ಜಿ ಥರ ಆಗೋ ಥರ ಇರ್ಬೋದು, ಆಗ್ಬೋದು ಅನ್ನೋ ಥರ. ಅದಕ್ಕೋಸ್ಕರ ಅರ್ಧ ಗಂಟೆ ಬಿಟ್ಟು ಮುಖ ತೊಳ್ಕೊಳ್ಳಿ. ಕಡಲೆ ಹಿಟ್ಟು ಹಾಕಿ ಅಥವಾ ರಾಗಿ ಹಿಟ್ಟು ಯೂಸ್ ಮಾಡಿ ಮುಖ ತೊಳ್ಕೊಳ್ಳಿ, ಸೋಪು ಹಾಕಿ you ಮುಖ ತೊಳ್ಕೊಂಡ್ಬಿಡಿ. ಆಮೇಲೆ ಮತ್ತೆ ಡ್ರೈ ಸ್ಕಿನ್ ಇರೋರು ಒನ್ ಅವರ್ ಬಿಟ್ಟು ಮುಖ ತೊಳ್ಕೊಬೋದು. ನೈಟೆಲ್ಲ ಬಿಡ್ಬೋದಾ ಅಂತ ಕೇಳ್ತಾರೆ ಕೆಲವರು. ನೈಟೆಲ್ಲ ಬಿಟ್ಟರೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ ಅನಿಸುತ್ತೆ. ನಿಮ್ಮ ಇಷ್ಟ, ಬಿಟ್ಟರು ಬೇಕಾದ್ರೆ ಬಿಡ್ಬೋದು. ಅಂದರೆ ಹಾ ಬೆಡ್ ಮೇಲೆ ಹತ್ತುತ್ತೆ, ಆ ದಿಂಬು ಹಾಸಿಗೆ ಮೇಲೆಲ್ಲ ಆಗುತ್ತೆ ಅನ್ನೋದಕ್ಕೋಸ್ಕರ ನೈಟ್ ಬೇಡ ಅಂತ ಹೇಳ್ತೀನಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಅದೇ ನೈಟಿಗೆ ಈ ಥರ ಫುಲ್ ನೈಟೆಲ್ಲ ಬಿಡೋಕೆ ಇಷ್ಟ ಇರೋರು ಈ ಥರ ಕ್ರೀಮ್ನ ಮಾಡ್ಕೊಳ್ಳಿ. ನೋಡಿ, ತುಂಬಾ ಈಸಿ ನೈಟ್ ಕ್ರೀಮು. ಏನಿಲ್ಲ, ಎರಡೇ ಎರಡು ಐಟಮ್ ನಾವು ರೆಡಿ ಮಾಡಿಟ್ಟಿರುವಂಥ ಆಯಿಲು ಮತ್ತು ಆಲೋವೆರಾ ಜೆಲ್ ಅಷ್ಟೇ. ಅಷ್ಟನ್ನೇ ಹಾಕ್ಬಿಟ್ಟು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಒಂದು ದಿವಸ ಎರಡು ದಿವಸ ಹಚ್ಬಿಟ್ಟು ಏನು ವರ್ಕ್ ಆಗಿಲ್ಲ ಅಂತ ಕಮೆಂಟ್ ಮಾಡಿಬಿಡಿ. ಅಟ್ಲೀಸ್ಟ್ ಒಂದು ವಾರನಾರ ಹಚ್ಚಿ ನನಗೆ ಕಮೆಂಟ್ ಮಾಡಿ, ಅವಾಗಾದರೂ ಖುಷಿಯಾಗುತ್ತೆ, ನಿಮಗೆ ಹೇಳಿದ್ಕೂ ಸಾರ್ಥಕ ಆಯಿತು ಅಂದ್ಬಿಟ್ಟು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬಿಡಿ. ನೋಡಿ, ಈ ರೀತಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಈ ಥರ ಯಾವ್ದಾದ್ರು ಖಾಲಿ ಆಗಿರುತ್ತಲ್ಲ,
ಈ ರೀತಿ ಒಂದು ಏರ್ ಕಂಟೈನರ್ ಡಬ್ಬದಲ್ಲಿ ಹಾಕಿಟ್ಟು ಹಚ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನೋಡಿ, ನೋಡೋದಕ್ಕೂ ಕ್ಯೂಟಾಗಿರುತ್ತೆ, ನಮಗೆ ತಕ್ಷಣ ನೆನಪಿಗೂ ಕೂಡ ಆಗುತ್ತೆ ನೈಟ್ ಕ್ರೀಮ್ ಹಚ್ಕೊಬೇಕು ಅನ್ನೋದು. ಮುಖ ತೊಳೆದ್ಬಿಟ್ಟು ಡೈಲಿ ನೈಟು ಹಚ್ಕೊಳೋದ್ರಿಂದ ತುಂಬಾ ಒಳ್ಳೆಯದು, ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಈ ಕ್ರೀಮ್ನ ನಾನು ಹದಿನೈದು ದಿವಸದಿಂದ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟೇ ನಾನು ಈ ವಿಡಿಯೋ ಮಾಡಿ ಹಾಕ್ಬೋದಿತ್ತು, ಬೇಡ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆಯೋ ಇಲ್ಲೋ ಅಂದ್ಬಿಟ್ಟು ನೋಡಿಬಿಟ್ಟು ರಿಸಲ್ಟ್ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಯಾರು ಕೂಡ ನಾವು ಇವಾಗ ರೆಡಿ ಮಾಡಿದ್ದು ಅಂತ ಹೇಳಲ್ಲ, ಯಾವುದೋ ಒಂದು ಅಂಗಡಿಯಿಂದ ತೊಗೊಂಡು ಬಂದಿರೋದು, ಮೆಡಿಕಲಿಂದ ತಂದಿರೋದು ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಕ್ರೀಮ್ ನೋಡೋದಕ್ಕೆ. ನೀವೇ ನೋಡಿದ್ರಲ್ಲ ಇದಕ್ಕೆ ಏನೆಲ್ಲ ಯೂಸ್ ಮಾಡಿದೆ ಅಂದ್ಬಿಟ್ಟು. ನಾನು ಮಾಡ್ಕೊಂಡಿರೋಂಥ ಆಯಿಲು ಆಲೋವೆರಾ ಜೆಲ್ ಅಷ್ಟೇ. ಆದಷ್ಟು ನಾವು ಹೋಮ್ ರೆಮಿಡಿ ಮಾಡಿಕೊಂಡ್ರೇ ಒಳ್ಳೆಯದು, ಯಾಕಂದರೆ ಎಲ್ಲದೂ ನ್ಯಾಚುರಲಾಗೇ ಇರುತ್ತೆ. ನಮ್ಮ ಕಣ್ಣೆದ್ರಲ್ಲೇ ನಾವೇ ಒಳ್ಳೆ ಕ್ವಾಲಿಟಿ ಪ್ರಕಾರ ಮಾಡ್ಕೊಂಡಿರ್ತೀವಿ. ನೋಡಿ, ಇದು ಮುಖಕ್ಕಂತಲೇ ಅಲ್ಲ, ಇಡೀ ಬಾಡಿಗೂ ಕೂಡ ಅಪ್ಲೈ ಮಾಡ್ಬೋದು. ನಾನು ಕೈಗೂ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆ ಸಾಫ್ಟಾಗಿ ಆಗುತ್ತೆ ನೋಡಿ. ಈ ಥರ ಹಚ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಕೈ ಕಾಲು ಮುಖ ತೊಳ್ಕೊಳ್ಳೋದ್ರಿಂದ ಎಷ್ಟು ಸಾಫ್ಟ್ ಅನಿಸುತ್ತೆ ಅಂದರೆ ನೀವು ಹಚ್ಚಿದ್ರೇ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿದೆ ಈ ಕ್ರೀಮು. ಕೈ ಕಾಲು ಕೂಡ ಒಳ್ಳೆ ಗ್ಲೋ ಬರುತ್ತೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.